ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಮೊದಲಿಗೆ ಏನೇ ಒಂದು ಕಾರ್ಯಕ್ರಮ ಶುರು ಮಾಡ ಶುರು ಮಾಡ್ತೀರಲ್ಲ, ಅದಕ್ಕಿಂತ ಮುಂಚೆ ಗುರುಗಳಿಗೆ ನಮಸ್ಕಾರ ಮಾಡಬೇಕು. ತಿರುಮಲ ತಿರುಮಲದಲ್ಲಿರುವ ಶ್ರೀ ವ್ಯಾಸರಾಜರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ ಈಗ ಜಾವಳ ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಹರೇ ಶ್ರೀನಿವಾಸ. ನೋಡಿ, ದೇವರ ಆಶೀರ್ವಾದದಿಂದ ಇಷ್ಟುದ್ದ ಕೂದಲು ಕೊಟ್ಟಿದ್ದಾನೆ. ಇವಾಗ ಒಂದು ನಿಮಿಷದಲ್ಲಿ ಕೂದಲೆಲ್ಲನೂ ಶ್ರೀನಿವಾಸನ ಪಾದಕ್ಕೆ ಹೋಗುತ್ತೆ. ಅವನ ಪಾದಕ್ಕೆ ಹೋಗಿದ ತಕ್ಷಣ ಈ ಮಗುಗೆ ಶ್ರೀನಿವಾಸ ಒಳ್ಳೆ ಆಶೀರ್ವಾದ ಮಾಡ್ತಾನೆ. ನೀವು ಕೂಡ ಏನಾದರೂ ಒಂದು ಒಳ್ಳೆ ಫಂಕ್ಷನ್ ಮಾಡಬೇಕು ಅಂದರೆ ತೀರ್ಥಕ್ಷೇತ್ರದಲ್ಲಿ ಮಾಡಬೇಕು. ಮಾಡಿದ್ರೆ ತುಂಬ ಪುಣ್ಯ. ಎಲ್ಲರೂ ಖಂಡಿತ ಮಾಡಿ. ದೇವರು ನಿಮಗೆ ಅಲ್ಲಿ ಸ್ವಯಂಭೂ ಆಗಿ ಇರ್ತಾನೆ. ನಿಮಗೆ ವಿಶೇಷ ಅನುಗ್ರಹ ಆಶೀರ್ವಾದ ಆಗುತ್ತೆ. ಹರೇ ಶ್ರೀನಿವಾಸ. ಮುಂದೆ ಹೇಗೆ ಜಾವಳ ಕಾರ್ಯಕ್ರಮ ನಡೆಯುತ್ತೆ ಅಂತ ನೋಡೋಣ ಬರ್ತೀರಾ?
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಬಾಲಸ್ಯ ವರ್ಚೋ ವೃದ್ಧ್ಯರ್ಥಂ ಯಜ್ಞಲ್ಲೋಮ್ನಾಂ ಚ ವೃದ್ಧಯೇತ್ ಜಾತಕರ್ಮಾದಿ ಸಂಸ್ಕಾರಾಃ ಸ್ವಕಾಲೇನ ಭವಂತಿ ತೇ. ವ್ಯಾಹೃತ್ಯಾಜ್ಞಂ ಸುಸಂಸ್ಕೃತ್ಯ ಭುಕ್ತ್ವಾ ಕುರ್ವೀತ ಮುಂಡನಂ ಅಮಂತ್ರಿಕಾತು ಕಾರ್ಯೇಯಂ ಸ್ತ್ರೀಣಾಮಪ್ಯ ವಿಶೇಷತಃ. ಮಗುವಿಗೆ ಒಂದನೇ ವರ್ಷದಲ್ಲಿ ಅಥವಾ ಮೂರನೇ ವರ್ಷದಲ್ಲಿ ಅಥವಾ ಐದನೇ ವರ್ಷದಲ್ಲಿ ಚೌಲ ಸಂಸ್ಕಾರವನ್ನ ಮಾಡಬೇಕು ಅನ್ನುವಂಥದ್ದು. ಅದು ಆಗದೇ ಇದ್ದರೆ ಉಪನಯನ ಸಂಸ್ಕಾರದಲ್ಲಾದರೂ ಕೂಡ ಆ ಸಂಸ್ಕಾರವನ್ನ ಮಾಡಬೇಕು ಅಂತ. ಸಂಸ್ಕಾರದ ಜೊತೆಗೆ ಅಗ್ನಿಯಲ್ಲಿ ಕರ್ಮವಿಹಿತ ಆಗಿದೆ. ಆದ್ರಿಂದ ವ್ಯಾಹೃತ್ಯ ಮಂತ್ರದಿಂದಾಗಿ ಆಜ್ಯಾಹುತಿಯನ್ನ ಕೊಟ್ಟು ಸಂಸ್ಕಾರಗಳನ್ನು ನಡೆಸಬೇಕು. ವಿವಾಹ ಪರ್ಯಂತರವೂ ಕೂಡ ಎಲ್ಲವನ್ನೂ ಕೂಡ ಅಗ್ನಿಯಲ್ಲಿ ಆಜ್ಯಾಹುತಿಯನ್ನ ಕೊಟ್ಟು ಸಂಸ್ಕಾರಗಳನ್ನು ನಡೆಸಬೇಕು ಅನ್ನುವಂತಹದ್ದು ಶಾಸ್ತ್ರಸಮ್ಮತವಾದಂಥ ವಿಚಾರ. ಈ ಚೌಲಕರ್ಮವನ್ನ ಯಾಕೆ ಮಾಡಬೇಕು ಅಂತಂದ್ರೆ, ಚೌಲಕರ್ಮವನ್ನ ಮಾಡತಕ್ಕಂತಹದ್ದು ಶಾಸ್ತ್ರದಲ್ಲಿ ಒಂದು ಮಾತಿದೆ. ಭೂಮಿಯಲ್ಲಿ ತಾನಾಗೇ ತಾನು ಕಾಳುಗಳು ಬಿದ್ದು ಬೆಳೆದಂತಹ ಏನು ಧಾನ್ಯ ಇರುತ್ತೆ, ಆ ಧಾನ್ಯವನ್ನ ಸ್ವೀಕಾರ ಮಾಡಬಾರದು ಆಹಾರತ್ವೇನ ಅಂತ. ಅದು ಭೂಮಿಯಲ್ಲಿ ಸಂಸ್ಕೃತವಾಗಿ, ಅಂದ್ರೆ ಬೀಜವನ್ನು ಬಿತ್ತಬೇಕಾದ್ರೆ ಭೂಮಿಯನ್ನ ಉಳಿ ಮಾಡಿ ಸ್ವಚ್ಛ ಮಾಡಿ ಅದರಲ್ಲಿ ಬೀಜ ಹಾಕಿದಂಥ ಆಹಾರ ಪದಾರ್ಥಗಳನ್ನು ಮಾತ್ರ ತಿನ್ನಬೇಕು ಅನ್ನುವಂತಹದ್ದು ಶಾಸ್ತ್ರ. ಹಾಗೆ ಮುಂದೆ ಬೆಳೆಯುವಂತಹದ್ದೇನಿದೆಯಲ್ಲ ತಲೆ ಕೂದಲು ಎನ್ನುವಂತಹದ್ದು, ಅದು ಕೂಡ ಚೆನ್ನಾಗಿ ಬೆಳೀಬೇಕು. ಮುಂದಿನ ಸಂಸ್ಕಾರಗಳೆಲ್ಲವೂ ಕೂಡ ಶುದ್ಧವಾಗಿರಬೇಕು ಅಂದ್ರೆ ಅದಕ್ಕೆ ಮೊದಲಿಗೆ ಒಂದು ಸಂಸ್ಕಾರ ಎನ್ನುವಂತಹದ್ದು ನಡೀಬೇಕು. ಹಾಗೆ ಮುಂದಿನ ಎಲ್ಲ ಮಂತ್ರಗಳು, ಅವನಿಗೆ ಮಾಡುವ ಉಪದೇಶಗಳು ಪ್ರತಿಯೊಂದು ಕೂಡ ಅವನಿಗೆ ಅನುಗ್ರಹ ಆಗಬೇಕು ಅಂತ ಆದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾದದ್ದು ಚೌಲ ಸಂಸ್ಕಾರ ಅಂತ. ಹಾಗಾಗಿ ಚೌಲ ಸಂಸ್ಕಾರಕ್ಕೋಸ್ಕರವಾಗಿ ಮಾಡತಕ್ಕಂಥದ್ದು ಅದನ್ನ ತಂದೆಯಾದವನು ಮಾಡಬೇಕು. ಆದ್ರೆ ತಂದೆಗೆ ಅದು ಕೂದಲನ್ನ ಕತ್ತರಿಸುವಂತಹದ್ದು ಪಾಪಹೇತು ಆದ್ದರಿಂದಾಗಿ ಅವನು ಕತ್ತರಿಸಬಾರದು. ಅದಕ್ಕೆ ದರ್ಬೆಯಿಂದಾಗಿ ಕತ್ತರಿಸಿ ಅದನ್ನು ತಾಯಿ ಕೈಯಲ್ಲಿ ಕೊಟ್ಟು ಆ ತಾಯಿಯ ಮೂಲಕವಾಗಿ ಶಮೀಪತ್ರ ಮತ್ತು ಒಂದು ಗೋಮಯ ಸಗಣಿ ಅದರಲ್ಲಿ ಅದನ್ನು ಇಟ್ಟು ಆ ಸಂಸ್ಕಾರವನ್ನ ಮಾಡಬೇಕು ಅನ್ನುವಂತಹದ್ದು ಶಾಸ್ತ್ರ ಹೇಳಿರುವಂತಹದ್ದು. ಹೆಣ್ಣು ಮಕ್ಕಳಿಗೂ ಕೂಡ ಈ ಚೌಲ ಸಂಸ್ಕಾರ ಮಾಡಬೇಕು. ಆದ್ರೆ ಅವರಿಗೆ ಮಂತ್ರ ಇಲ್ಲ, ಮಂತ್ರ ಪುರಸ್ಪರವಾಗಿ ಇಲ್ಲ, ಅಮಂತ್ರಕವಾಗಿ ಹೋಮವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತದೆ. ಆ ರೀತಿಯಲ್ಲಿ ಮಾಡಬೇಕು. ಇನ್ನು ಅವರಿಗೆ ಹೆಣ್ಣು ಮಕ್ಕಳಿಗೆಲ್ಲ ಎಲ್ಲಾ ಸಂಸ್ಕಾರಗಳು ಕೂಡ ಇರುವಂತಹದ್ದು ವಿವಾಹದಲ್ಲೇನೆ, ಅಲ್ಲೆಲ್ಲ ಮಂತ್ರಗಳಿಂದಲೇ ನಡೆಯುವಂತಹದ್ದು. ವಿವಾಹದಲ್ಲಿ ಎಲ್ಲ ಮಂತ್ರಗಳಿಂದಾಗಿ ಹೇಳಬೇಕು ಅಂತಿದೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂದ್ರೆ ಈ ಚೌಲ ಸಂಸ್ಕಾರ ಎನ್ನುವಂತಹದ್ದು ತಾಯಿಯ ಗರ್ಭದಲ್ಲಿ ವಾಸ ಮಾಡಿರುತ್ತೆ ಮಗು. ಅದಕ್ಕೆ ತಾಯಿ ಗರ್ಭದಲ್ಲಿ ಗರ್ಭವಾಸ ಅನ್ನುವಂತಹದ್ದು ಕ್ಲೇಶ, ಅದು ದೋಷ. ಹಾಗಾಗಿ ಆ ದೋಷದ ಪರಿಹಾರಕ್ಕೋಸ್ಕರವಾಗಿ ಮೊದಲ ಬಾರಿ ತೆಗೆದಂತ ಏನು ಕೂದಲಿರುತ್ತೆ ಅದು ಮಾರ್ಜನೆ ಆಗತ್ತಂತೆ. ಎಲ್ಲಾ ದೋಷಗಳು ಕೂಡ ಮಾರ್ಜನೆ ಆಗ್ತದೆ. ಆ ದೃಷ್ಟಿಯಿಂದಾಗಿ ಶಾಸ್ತ್ರ ಹೇಳಿದಂತೆ ಇದನ್ನ ಮಾಡಬೇಕು. ಹಾಗೆ ಚೌಲ ಸಂಸ್ಕಾರ ಎನ್ನುವಂತಹದ್ದು ಬಹಳ ಮುಖ್ಯವಾದದ್ದು, ಎಲ್ಲದಕ್ಕೂ ಕೂಡ ಅಂಗ. ಹದಿನಾರು ಸಂಸ್ಕಾರಗಳು ಕೂಡ ಮುಂದೆ ನಡೆಯುವಂತಹದ್ದು ಶುದ್ಧವಾಗಿ ನಡೀಬೇಕು ಅಂದ್ರೆ ಅದಕ್ಕೆ ಈ ಚೌಲ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಅದನ್ನ ಕ್ಷೇತ್ರಗಳಲ್ಲಿ ದೇವರ ಸನ್ನಿಧಾನದಲ್ಲಿ ಮಾಡಿದರೆ ಬಹಳ ವಿಶೇಷ ಅನ್ನುವ ದೃಷ್ಟಿ ಅನ್ನುವಂಥದ್ದು ಶಾಸ್ತ್ರ ಹೇಳಿದೆ. ಅದರಿಂದ ಇದನ್ನು ಮಾಡಬೇಕು ಅಂತ ಹೇಳುತ್ತಾ ಹರಯೇ ಕೃಷ್ಣಾರ್ಪಣ.
ಇವಾಗ ನೀವು ನೋಡ್ತಾ ಇರೋ ಕಾರ್ಯಕ್ರಮ ಪುಣ್ಯವಾಚನ. ಪುಣ್ಯವಾಚನ ಮಾಡ್ಕೊಂಡಾದ್ಮೇಲೆ ನಾವು ಶುದ್ಧಿ ಆಗ್ತೀವಿ. ಆಮೇಲೆ ನಾವು ಬೇರೆ ಕಾರ್ಯಕ್ರಮ ಶುರು ಮಾಡಬೇಕು. ಫಸ್ಟು ಪುಣ್ಯವಾಚನದಲ್ಲಿ ಪಂಚಗವ್ಯನ ಹೇಗೆ ರೆಡಿ ಮಾಡಬೇಕು ಅಂತ ಅವರು ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ತಗೊಂಡು ನಾವು ಶುದ್ಧಿ ಆದಮೇಲೆ ಆಮೇಲೆ ಏನು ಕಾರ್ಯಕ್ರಮ ಅಂತ ನೋಡೋಣ ಬನ್ನಿ.
ಶಾಂತಿ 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 ಅಮೃತಾಭಿಷೇಕೋ ಅಸ್ತು.
ಪೂರ್ತಿ ಪೂಜಯಾಮಿ. ಬರ್ತಾ ಸುಪಿತೃಕರಾಭ್ಯಾಂ ಚಮಸಮುದ್ಧೃತ್ಯ ನಾಸಿಕಾಗ್ರಾಂತಂ ನೀತ್ವಾ ಓಂ ಪ್ರಣಯ ಇತಿ ಅಗ್ನೇಃ ಪ್ರಚ್ಛಿದ್ಯ ಅತ್ರ ಕೊಳದು ಹಾಕಿ, ಕೊಳು ಆ ಆಜ್ಯಪಾತ್ರೆಯಲ್ಲಿ ಹಾಕಿ, ಆಜ್ಯಪಾತ್ರೆ ಪ್ರಾಸ್ಯ ತೇನೈವ ಜ್ವಲತಾ ದರ್ಭಾದಿನ ತ್ರಿಪರ್ಯಗ್ನಿಕರಣಂ ಕೃತ್ವಾ ಗಲ್ಮುಖಮುಪಾಸ್ಯ ಅಂಗಾರಾನ್ ಅಗ್ನೋ ಪ್ರಕ್ಷಿಪ್ಯ ದೇವಾಯ ಸ್ವಾಹ ದೇವಾಯ ಸ್ವಾಹ ವಾಸುದೇವಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಸ್ವಾಹ ವಾಸುದೇವ ಓಂ ಓಂ ನಮೋ ಭಗವತೆ ವಾಸುದೇವಾಯ ಸ್ವಾಹ ವಾಸುದೇವ ಓಂ ನಮೋ ಭಗವತೆ ವಾಸುದೇವಾಯ ಸ್ವಾಹ ಸ್ವಾಹ.
ಓಂ ಪ್ರಣಯ.
ನಾರಾಯಣ ವಾಸುದೇವಾಯ ವಿಷ್ಣವೇ ನಮೋ ನಾರಾಯಣ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹ. ವಿಷ್ಣವೇ ನಮೋ ನಾರಾಯಣ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹ. ವಿಷ್ಣವೇ ನಮೋ ನಾರಾಯಣ ವಿದ್ಮಹೇ ವಾಸುದೇವಾಯ ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹ. ವಿಷ್ಣವೇ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಸ್ವಾಹ. ವಿಷ್ಣವೇ ನಮೋ ಧೂಪೈ ಚೋದಯಂತಿ ಕಾಮರೂಪಪ್ರತ್ಯೇಕಾದಂತನ್ನೇನ ಕಲಹತಿ ಏತಾವಾಕ್ಯಮೂರ್ತಿಮಹಿಮಾ ದುರ್ಗಾಯಾಂ ಚತುರ್ಭ್ಯಾಂ ಪಾದೋಪಗೃಹೀತ್ವಾ ಭೂತಾನಿ ಚ ಪಾದಸ್ಯ ಅಮೃತಂ ದಿವಿ ನಾಮ ಓಂ ಭೂರ್ಭುವಃ ಸ್ವಃ ಪ್ರಜಾಪತಿ ಶ್ರೀ ವಾಸುದೇವಾಯ. ಶತಂ ಏಕಾಂಶ ಅಗ್ನಿ ಪವಮಾನೋ ದೇವತಾ ಗಾಯತ್ರಿ ಛಂದಃ. ಹಾಕ್ಕೊಳ್ತದೆ ಸರ್ ತುಪ್ಪ ಹಾಕೋ.
ಹಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ,
ನೋಡಿ, ಅಣ್ಣ ವಿಶ್ವೇಶ ಕೃಷ್ಣನ ಅಣ್ಣ ವಿಜಯಕೃಷ್ಣ ಅವ್ನಿಗೆ ಒಳ್ಳೇದಾಗ್ಲಿ ಅಂತ ಮಂತ್ರ ಹೇಳ್ತಾ ಇದ್ದಾನೆ. ಎಲ್ಲರೂ ನೀವು ವಿಜಯಕೃಷ್ಣನ್ಗೆ ಆಶೀರ್ವಾದ ಮಾಡಬೇಕು. ಶ್ರೀಕೃಷ್ಣಾಯ ನಮಃ. ಇದು ದಶಾವತಾರ ಸ್ಮರಣೆ.
ವರಾಹಾಯ ನಮಃ, ನಾರಸಿಂಹಾಯ ನಮಃ, ವಾಮನಾಯ ನಮಃ, ಪರಶುರಾಮಾಯ ನಮಃ, ರಾಮಾಯ ನಮಃ, ಕೃಷ್ಣಾಯ ನಮಃ, ಬುದ್ಧಾಯ ನಮಃ, ಕಲ್ಕಿಯೈ ನಮಃ. ನಮೋ ನಮಃ. ಹರೇ ಶ್ರೀನಿವಾಸ.
ಶ್ರೀನಿವಾಸ ಅನ್ನು ಬಂಗಾರಿ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಹರೇ ಶ್ರೀನಿವಾಸ,
ಜೈ ಶ್ರೀನಿವಾಸ, ಜೈ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ವಿಷ್ಣು ಶ್ರವಣಾದೇವ ಸಂಪೂರ್ಣಂ ಸ್ಯಾತ್. ಓಂ ಸ್ವಸ್ತಿ.
ಹಂಗೆ ಕುತ್ಕೊಂಡು ಒಂದು ಐದು ನಿಮಿಷ ಹೇಳ್ಬಿಡಿ.
ಮುಖ್ಯವಾಗಿ ಹದಿನಾರು ಸಂಸ್ಕಾರಗಳು ಎಲ್ಲರಿಗೂ ಕೂಡ ಗಂಡು ಮಕ್ಕಳಿಗೆ ಹದಿನಾರು ಸಂಸ್ಕಾರಗಳು ಕೂಡ ಎಲ್ಲವೂ ಕೂಡ ಆಗುವಂಥದ್ದೇ. ಗರ್ಭಾಧಾನದಿಂದ ಹಿಡಿದು ವಿವಾಹ ಪರ್ಯಂತವಾಗಿ ಎಲ್ಲ ಸಂಸ್ಕಾರಗಳು ಆಗಲೇಬೇಕು ಅಂತದ್ದು ಈ ಚೌಲ ಸಂಸ್ಕಾರ. ಚೌಲ ಸಂಸ್ಕಾರವನ್ನು ಅವಶ್ಯವಾಗಿ ಮಾಡಲೇಬೇಕು. ಯಾಕೆ ಅಂತ ಹೇಳಿದರೆ, ಆ ಗರ್ಭದಲ್ಲಿರುವಾಗ ಏನೇನು ಕೆಲವೊಂದು ದೋಷಗಳಿರ್ತದೋ ಅವೆಲ್ಲ ದೋಷಗಳು ಪರಿಹಾರ ಆಗಬೇಕು ಅಂತ ಆದಾಗ ಈ ಸಂಸ್ಕಾರ, ಷೋಡಶ ಸಂಸ್ಕಾರದಿಂದ ಪರಿಹಾರ ಆಗ್ತದೆ. ಮತ್ತು ಇನ್ನು ಮುಂದೆ ಅವನು ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಾನೆ. ಆ ವಿದ್ಯಾಭ್ಯಾಸಕ್ಕೂ ಕೂಡ ಯಾವುದೇ ರೀತಿಯಾದ ತೊಂದರೆ ಆಗದೇ ಇರುವ ಹಾಗೆ ಈ ಷೋಡಶ ಸಂಸ್ಕಾರವನ್ನು ಮಾಡೋದು. ಇಂತಹ ಸಂಸ್ಕಾರವನ್ನು ಈ ಭಗವಂತನ ಸಾನ್ನಿಧ್ಯದಲ್ಲಿ ಮಾಡಿದ್ದೀರಿ. ಆ ಭಗವಂತ ನಿಮಗೆ, ನಿಮ್ಮ ಕುಟುಂಬದವರು ಎಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ತಾನೆ. ಯಾವದಾದಿ ಯಾವದ್ರಾಜಿ ಚಂದ್ರಮಃ ಯಾವದ್ವಾಯು ಪ್ರವರ್ತತಾವತ್ ಜಯ ಜಯ ಯಜಮಾನ ಮನಸ್ಸಂಕಲ್ಪ ಸಿದ್ಧಿರಸ್ತು, ಆಚಂದ್ರಾಕಾಂಕ್ಷಾಭಿವೃದ್ಧಿರಸ್ತು, ದೇವತಾ ಪ್ರಸಾದ ಸಿದ್ಧಿರಸ್ತು.